ಜನವರಿ 9 ಮತ್ತು 10ರಂದು ಇದೀಗ ಬೀದರ್ನ ಶಿವನಗರದ ಮಿಲೇನಿಯಂ ಪಬ್ಲಿಕ್ ಶಾಲೆ ಹತ್ತಿರ ಇರುವಂತಹ ಡಿಜಿಟಲ್ ಸಖಿ ಯೋಜನಾ ಕಚೇರಿಯಲ್ಲಿ ಕೈಮಗ್ಗದಿಂದ ತಯಾರಿಸಿರುವಂತಹ ದುಪಟ್ಟಾಗಳು, ಅಂದವಾದ ಸೀರೆಗಳು ಮತ್ತು ವಿವಿಧ ಸ್ಟಾಲ್ಗಳು ಸಂಗ್ರಹವಾಗಿರುವಂತಹ ಒಂದು ಪ್ರದರ್ಶನ ನಡೀತಾ ಇದೆ. ಹಾಗಾದರೆ ದಿನಾಂಕ ಮತ್ತು ಅಡ್ರೆಸ್ ಕೇಳ್ತಾ ಇದ್ರ, ಇದೇ ಜನವರಿ 9 ಮತ್ತು 10ರಂದು ಬೀದರ್ನ ಶಿವನಗರದ ಉತ್ತರದಲ್ಲಿರುವಂತಹ ಮಿಲೇನಿಯಂ ಪಬ್ಲಿಕ್ ಶಾಲೆ ಹತ್ತಿರ ಇರುವಂತಹ ಡಿಜಿಟಲ್ ಸಖಿ ಯೋಜನಾ ಕಚೇರಿಯಲ್ಲಿ ಈ ಕೈಮಗ್ಗ ಪ್ರದರ್ಶನ ನಡೀತಾ ಇದೆ. ಹಾಗಾದರೆ ಈ ಒಂದು ಪ್ರದರ್ಶನದಲ್ಲಿ ಏನೇನು ಸಿಗ್ತವೆ? ಸುಂದರವಾದ ಸೀರೆಗಳು, ದುಪಟ್ಟಗಳು, ಬಟ್ಟೆಗಳು, ಸ್ಟಾಲ್ಗಳು ಸೇರಿದಂತೆ ವಿವಿಧ ಅನೇಕ ರೀತಿಯ ವಸ್ತುಗಳು ಸಿಗ್ತಾ ಇವೆ. ಹಾಗಾದ್ರೆ ಇದನ್ನ ಯಾರು ಮಾಡ್ತಾ ಇದ್ದಾರೆ ಅಂತ ಕೇಳ್ತೀರಾ? ಚಿತ್ರಿಕಾ ಫೌಂಡೇಶನ್ ಹೈದರಾಬಾದ್ ವತಿಯಿಂದ ಇಲ್ಲಿ ಆ ಒಂದು ಪ್ರದರ್ಶನ ನಡೀತಾ ಇದೆ. ಈ ಪ್ರದರ್ಶನ ಕೈಯಿಂದ ನೇಯ್ದ ಮತ್ತು ಕರಕುಶಲ ಉತ್ಪನ್ನಗಳ ಹೆಮ್ಮೆಯನ್ನ ಪುನರ್ಸ್ಥಾಪಿಸಲು ಮತ್ತು ಭಾರತದ ಶ್ರೀಮಂತ ಕೈಮಗ್ಗ ಸಂಪ್ರದಾಯಗಳಲ್ಲಿ ಜನರು ಪಾಲ್ಗೊಳ್ಳಲು ಪ್ರೋತ್ಸಾಹಿಸುವಂತಹ ಒಂದು ಸಣ್ಣ ಪ್ರಯತ್ನ ಇದಾಗಿದೆ. ಪ್ರದರ್ಶನ ನೇಕಾರರು ಮತ್ತು ಕುಶಲಕರ್ಮಿಗಳು ತಮ್ಮ ಉತ್ಪನ್ನಗಳನ್ನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಲು ಒಂದು ಅನನ್ಯ ಅವಕಾಶವನ್ನು ನೀಡ್ತಾ ಇದೆ. ಜನವರಿ 9 ಮತ್ತು 10ರಂದು ಬೆಳಗ್ಗೆ 11ರಿಂದ ಸಾಯಂಕಾಲ 7 ಗಂಟೆಯವರೆಗೆ ಡಿಜಿಟಲ್ ಸಖಿ ಯೋಜನಾ ಕಚೇರಿ, ಮಿಲೇನಿಯಂ ಪಬ್ಲಿಕ್ ಶಾಲೆ ಹತ್ತಿರ, ಶಿವನಗರ ಉತ್ತರ, ಬೀದರ್ನಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಹಮ್ಮದ್ ಸಿರಾಜ್, ಯೋಜನಾ ವ್ಯವಸ್ಥಾಪಕರು, 9845230239. ಬಸವರಾಜ್ ಅಷ್ಟಗಿ, ವಲಯ ವ್ಯವಸ್ಥಾಪಕರು, 9480585000. ಶ್ರೀಧರ್ ಚಿನ್ಮಯ್, ವಲಯ ವ್ಯವಸ್ಥಾಪಕರು, 9663997855. ಕೂಡಲೇ ತ್ವರೆ ಮಾಡಿ, ಸ್ವದೇಶಿ ಬಳಸಿ, ದೇಶ ಉಳಿಸಿ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್. ಇದು ಡೆನ್ ನೆಟ್ವರ್ಕ್. ನಾನು ಮಹಾರ್ದ ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಸಂಘದ 4ನೇ ವಾರ್ಷಿಕೋತ್ಸವ ಹಾಗೂ 2026ರ ದಿನದರ್ಶಿಕೆ ಬಿಡುಗಡೆ ಸಮಾರಂಭ, ಪ್ರತಿಭಾ ಪುರಸ್ಕಾರ ಹಾಗೂ ವಿಶೇಷ ಸನ್ಮಾನ ನೆರವೇರಿಸಿದ ಸಂಘದ ಪದಾಧಿಕಾರಿಗಳು. ಗಮನ ಸೆಳೆದ ಬಾಲಿಕೆಯ ವಚನ ನೃತ್ಯ. ಔರಾದ್ ಪಟ್ಟಣದಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಅಂಗಡಿಗಳಿಗೆ ಬೆಂಕಿ, ಅಪಾರ ಪ್ರಮಾಣದ ವಸ್ತುಗಳ ಹಾನಿ. ಅಗ್ನಿಶಾಮಕ ದಳದಲ್ಲಿ ನೀರು ಇರದ ಕಾರಣ ಬೆಂಕಿ ಹೊತ್ತಿ ಉರಿದಿದೆ. ಅಂಗಡಿಗಳಿಗೆ ಹಾನಿಯಾಗಿದೆ ಎಂದು ಜನರ ಆಕ್ರೋಶ. ವಿಚಾರಣೆ ನಡೆಸಿ ಪರಿಹಾರ ಕುರಿತು ತಿಳಿಸಲಾಗುವುದು ಎಂದು ಭರವಸೆ ನೀಡಿದ ಅಧಿಕಾರಿಗಳು.
ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳ ಸಂಘದ ವತಿಯಿಂದ ಪ್ರತಾಪ್ ನಗರದ ಸರ್ಕಾರಿ ನೌಕರರ ಸಂಘದ ಸಮುದಾಯ ಭವನದಲ್ಲಿ 4ನೇ ಒಂದು ವಾರ್ಷಿಕೋತ್ಸವ 2026ರ ಗೋಡೆ ದಿನದರ್ಶಿಕೆಗಳ ಒಂದು ಬಿಡುಗಡೆ ಸಮಾರಂಭ, ಪ್ರತಿಭಾ ಪುರಸ್ಕಾರ ಹಾಗೂ ವಿಶೇಷ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಜೊತೆಗೆ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳ ಒಂದು ಪುನರ್ಮನನ ಕಾರ್ಯಾಗಾರ ಕೂಡ ಹಮ್ಮಿಕೊಂಡು ಆರೋಗ್ಯ ಸಿಬ್ಬಂದಿಗಳಿಗೆ ತರಬೇತಿ ನೀಡಲಾಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ DHO doctor Dnyaneshwar ನಿರ್ಗುಡೆಯವರು, ಆರೋಗ್ಯ ವಿಭಾಗದ ಸಿಬ್ಬಂದಿಗಳು ಮಾನವೀಯ ಮೌಲ್ಯಗಳನ್ನು ಉತ್ತಮ ಒಂದು ರೀತಿಯಿಂದ ಬೆಳೆಸ್ಕೋಬೇಕಾಗಿದೆ. ಆರೋಗ್ಯ ಇಲಾಖೆ ಇದೊಂದು ಉತ್ತಮ ಸೇವಾ ಭಾವನೆಯ ಇಲಾಖೆಯಾಗಿದ್ದು, ಮಾನವೀಯ ಮೌಲ್ಯಗಳನ್ನು ಕಾಪಾಡಿಕೊಂಡು ಜನರ ಸೇವೆ ಮಾಡುವಂಥ ಉದ್ದೇಶಗಳನ್ನು ಇಟ್ಕೊಳ್ಬೇಕು ಅನ್ನುವಂಥ ಒಂದು ಸಲಹೆ ನೀಡ್ತಾರೆ. ನಿಮ್ಮ ಸಮಸ್ಯೆ ನಮ್ಮ ಸಮಸ್ಯೆ, ಏನೇ ತೊಂದರೆ ಆಗಿದ್ರೂ ಕೂಡ ನನಗೆ ಸಂಪರ್ಕ ಮಾಡಿ, ನಾನು ಸಾಧ್ಯವಾದಷ್ಟು ಮಟ್ಟಿಗೆ ಆರೋಗ್ಯ ಇಲಾಖೆ ಹಾಗೂ ನಿಮ್ಮ ಸಮಸ್ಯೆಗಳಲ್ಲಿರುವಂಥ ನಿಮ್ಮಲ್ಲಿರುವಂಥ ಸಮಸ್ಯೆಗಳನ್ನು ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಎನ್ನುವಂಥ ಮಾತನ್ನು ನಿರ್ಗುಡೆ ಹೇಳಿದರು. ಹಿರಿಯ ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಬಿರಾದಾರ್ ಮಾತನಾಡ್ತಾ, ನಮ್ಮ ಮೇಲೆ ಬಹುದೊಡ್ಡ ಜವಾಬ್ದಾರಿ ಇದೆ. ಆಸ್ಪತ್ರೆಗೆ ಹೋಗಿ ರೋಗಿಗಳಿಗೆ ಮಾತನಾಡಿಸಬೇಕು, ಆರೋಗ್ಯ ಹೇಗೆ ಕಾಪಾಡಿಕೊಳ್ಳಬೇಕೆಂದು ಸಲಹೆ ನೀಡಬೇಕು. ಅವರಿಗೆ ಧೈರ್ಯ ತುಂಬಿದಾಗ ಮಾತ್ರ ಅವರು ಬದುಕುಳಿಯಲು ಸಾಧ್ಯ. ಈ ನಿಟ್ಟಿನಲ್ಲಿ ಜನಸೇವೆ ಮಾಡಬೇಕಾಗಿದೆ ಎಂದು ಡಾಕ್ಟರ್ ಮಹೇಶ್ ಬಿರಾದಾರ್ ಸಲಹೆ ನೀಡಿದರು. ಇದೇ ವೇಳೆ ಡಾಕ್ಟರ್ ಕಿರಣ್ ಪಾಟೀಲ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ doctor Sanjeev Kumar Patil, doctor Dilip Dongre, doctor Ravi Kalshetti, ನೌಕರರ ಸಂಘದ ಖಜಾಂಚಿ ದೇವಪ್ಪ, ಕಾರ್ಯದರ್ಶಿ Prabhuling Tugave, Gundappa Diggi, BA Kumbar, Ravi Panchal, Ravindra Vagge, MD Rafiuddin, Shami Patel, Subhash Kamshetty, Waheed Parvez, Kedarnath Biradar, Vikas Kundan ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಆಶಾ ಕಾರ್ಯಕರ್ತರು, HI ಅವರೆಲ್ಲ ಆ PHC visit ಹೋದಂತ ಸಂದರ್ಭದಲ್ಲಿ ಅವ್ರ ಗಮನಕ್ಕೆ ಬರ್ತದೆ, ಈ ಲೋ ಬರ್ತ್ ವೇಟ್ ಬೇಬಿಗಳು ಹಾಗೆ ಬಿಟ್ರೆ ಈ ಮಕ್ಕಳು ಉಳಿಯೋದಿಲ್ಲ ಅಂತ ಅನ್ನುವಂಥ ಜಾಗೃತಿಯನ್ನು ವಹಿಸಿ ತಕ್ಷಣ ಅವರು ಅವ್ರ ಮೆಡಿಕಲ್ ಆಫೀಸರ್ಗೆ ಹೇಳ್ತಾರೆ. ಮೆಡಿಕಲ್ ಆಫೀಸರ್ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡ್ತಾರೆ. ಆದ್ರೆ ಅವರು ಆಸ್ಪತ್ರೆಗೆ ಬರೋದಿಲ್ಲ. ನಮ್ಮ ಗಮನಕ್ಕೆ ತರ್ತಾರೆ. ನಾವು ತಕ್ಷಣ ನಮ್ಮ ಜಿಲ್ಲಾ ಪಂಚಾಯತ್ CEO ಆಗಿರ್ತಕ್ಕಂಥ ಲಾವಿಸ್ RDS ಸರ್ಗೆ ಹೇಳ್ತೀವಿ, ಸರ್ ಈ ತರ ಇದೆ. ತಕ್ಷಣ ಸರ್ ಕೂಡ ಎಚ್ಚೆತ್ತುಕೊಂಡು ಅವರ ತಾಲೂಕು ಪಂಚಾಯತ್ EO ಅವರಿಗೆ, ತಹಸೀಲ್ದಾರ್ ಅವರಿಗೆ, PDO ಎಲ್ಲರಿಗೂ ಫೋನ್ ಮಾಡಿದ್ರು. CDP ಅವರು, ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳು ಎಲ್ಲರೂ ಹೋಗಿ ಅವ್ರ ಮನೆ ಮುಂದೆ ನಿಂತು ಅವ್ರಿಗೆ ಕನ್ವಿನ್ಸ್ ಮಾಡಿ ಆಂಬುಲೆನ್ಸ್ ಮುಖಾಂತರ ತಂದು ನಮ್ಮ ಒಂದು MCH ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ NICU ಘಟಕಕ್ಕೆ ಅವರನ್ನ ಮಕ್ಕಳನ್ನ ದಾಖಲಿಸಿ ಸುಮಾರು 15 ದಿವಸಗಳ ಕಾಲ ಚಿಕಿತ್ಸೆಯನ್ನು ಕೊಟ್ಟು ಇವತ್ತು ಈ ಎರಡು ಮಕ್ಕಳು ಆರೋಗ್ಯವಂತರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಅದರ ಒಂದು ಅದರ ಒಂದು ಕ್ರೆಡಿಟ್ ಯಾರಿಗೆ ಹೋಗ್ತದೆ ಅಂದ್ರೆ ಅಲ್ಲಿರ್ತಕ್ಕಂಥ PHCO HIO ಅಂತ ಅವರ ಒಂದು ನಿರ್ಧಾರದಿಂದ, ಅವರು ತೆಗೆದುಕೊಂಡಂತ ಒಂದು ನಿರ್ಧಾರದಿಂದ ಏನಾಗ್ತದೆ, ನಮ್ಮ ಮಕ್ಕಳ ಜೀವ ಉಳಿದಿದೆ ಅಂತಕ್ಕಂಥದ್ದನ್ನ. ಅಂದ್ರೆ ನಮ್ಮ ಒಂದು ಸಣ್ಣ ನಿರ್ಧಾರದಿಂದ ಏನಂತಂದ್ರೆ ನಾವು ಜೀವ ಉಳಿಸ್ತಕ್ಕಂಥ ಕೆಲಸ ಮಾಡಬಹುದು. ಅದೇ ರೀತಿ ನಾನು ಸಂತಪುರದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಕೌಟ ಗ್ರಾಮದ ಒಬ್ಬರು ಏನಂದ್ರೆ ಜನವಾಡ PHC ಹೆರಿಗೆ ಆಗ್ತದೆ. ಹೆರಿಗೆ ಮಾಡಿಸ್ಕೊಂಡು ಬಂದ್ಮೇಲೆ ನಮ್ಮ PHC ಅವರು ಏನಂದ್ರೆ ಅಲ್ಲಿಗೆ ವಿಸಿಟಿಗೆ ಹೋಗ್ತಾರೆ. ಅದೇ ತರ PNC ವಿಸಿಟಿಗೆ ಹೋಗಿ ನೋಡಿದಾಗ ಅವ್ರದ್ದು HB ಕೇವಲ 2 ಗ್ರಾಮ್ ಇತ್ತು. ಮತ್ತು BP ಎಲ್ಲ ಬಹಳ ಕಡಿಮೆ ಆಗಿತ್ತು. ತಕ್ಷಣ ನಮ್ಗೆ ಫೋನ್ ಮಾಡ್ತಾರೆ, ನಾವು ಸಂತಪುರದಿಂದ ಆಂಬುಲೆನ್ಸ್ ಕಳಿಸಿ ಅವರನ್ನ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಅಡ್ಮಿಷನ್ ಮಾಡ್ತೀವಿ. ಆವಾಗಿನ ಸಂದರ್ಭದಲ್ಲಿ ಅವರ ಇರ್ತಕ್ಕಂಥ ಅನ್ಟೈಡ್ ಫಂಡು ಮತ್ತು ಆಶಾ ಕಾರ್ಯಕರ್ತರು ಇರ್ತಕ್ಕಂಥ VHNC ಫಂಡಿನಲ್ಲಿ ಹಣ ಸಂದಾಯ ಮಾಡಿ ಸುಮಾರು 8-10 ದಿವಸಗಳ ಕಾಲ PHC ಮತ್ತು ಆಶಾ ವರ್ಕರ್ ಇಬ್ರು ಆ ಪೇಷಂಟ್ ಜೊತೆ ಉಳಿದು 10 ದಿವಸದಲ್ಲಿ ಕಂಪ್ಲೀಟ್ ಆಗಿ ಆರಾಮಾಗಿ ಅವರನ್ನ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಬಂದಿರತಕ್ಕಂಥದ್ದನ್ನ ನೋಡ್ತಾ ಇದ್ದೀವಿ. ಇಂಥ ಒಂದು ಅಭೂತಪೂರ್ವವಾದಂಥ ಸಾಧನೆಯನ್ನ ಇವತ್ತು ಗ್ರಾಮೀಣ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಯಾರಾದರೂ ಮಾಡ್ತಾ ಇದ್ರೆ ಅವರು ನಮ್ಮ ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವೆಲ್ಲ ತಿಳ್ಕೊಳ್ಬೇಕಾಗಿದೆ. ಅದಕ್ಕಾಗಿ ಈ ಒಂದು ಕ್ಷೇತ್ರದಲ್ಲಿ ನಮ್ಗೆ ಏನಂತಂದ್ರೆ ಸಾಕಷ್ಟು ಈ ಒಂದು ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಇದೆ. ಯಾಕೆಂತಂದ್ರೆ ನಾವು ಸೇರಿರೋದೇ ಈ ಒಂದು ಸೇವೆಯನ್ನ ಮಾಡ್ಲಿಕ್ಕೆ ಅಂತಕ್ಕಂಥದ್ದು ನಾವು ತಿಳ್ಕೊಳ್ಬೇಕು. ಒಂದ್ ಕಡೆ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್, ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಸರ್ ಒಂದ್ ಕಡೆ ಹೇಳ್ತಾರೆ ಏನಂತಂದ್ರೆ, ಇವತ್ತ ನಾವು ಜೈಲಿಗೆ ಆಸ್ಪತ್ರೆಗೆ ಹೋಗಿ ರೋಗಿಗಳಿಗೆ ಮಾತಾಡಿಸಿದ್ರೆ ನಮ್ಗೆ ಗೊತ್ತಾಗ್ತದೆ ಆರೋಗ್ಯ ಎಷ್ಟು ಮುಖ್ಯ ಅಂತ ಹೇಳಿ. ಅಲ್ಲಿವರೆಗೆ ನಮ್ಗೆ ಆರೋಗ್ಯದ ಬಗ್ಗೆ ಗೊತ್ತಾಗಲ್ಲ. ಅಲ್ಲಿ ರೋಗಿಗಳ ಜೊತೆ ಮಾತಾಡಿದ್ರೆ ಗೊತ್ತಾಗ್ತದೆ ನಮ್ಗೆ ಆರೋಗ್ಯ ಎಷ್ಟು ಮುಖ್ಯಪ್ಪ, ನಾವು ಆರೋಗ್ಯ ಕಾಪಾಡ್ಕೊಳ್ಬೇಕು ಅಂತಕ್ಕಂಥದ್ದು ಗೊತ್ತಾಗ್ತದೆ. ಅದೇ ರೀತಿ ಜೈಲಿಗೆ ಹೋಗಿ ಕೈದಿಗಳ ಜೊತೆ ಮಾತಾಡಿದ್ರೆ ನಮ್ಗೆ ಗೊತ್ತಾಗ್ತದೆ ಸ್ವಾತಂತ್ರ್ಯ ಎಷ್ಟು ಮುಖ್ಯ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತದೆ. ಅದೇ ರೀತಿ ಇವತ್ತು ಸ್ಮಶಾನ ಭೂಮಿಗೆ ಹೋಗಿ ನಾವು ನೋಡಿದ್ರೆ ಎಲ್ಲರೂ ಪ್ರಧಾನಮಂತ್ರಿಗಳಾಗಿರೋದಿರ್ಬೋದು, ರಾಷ್ಟ್ರಪತಿ ಆಗಿರ್ಬೋದು, IAS ಅಧಿಕಾರಿಗಳು ಎಲ್ಲರೂ ಕೂಡ ಅಲ್ಲಿ ಶವವಾಗಿ ಮಲಗಿದ್ದಾರೆ. ಅವ್ರ ಜೊತೆಯಲ್ಲಿ ಏನಾದರೂ ತೆಗೆದುಕೊಂಡು ಹೋಗಿದ್ದಾರೆ ಅಂತಂದ್ರೆ ಅವರ ಜೀವನದಲ್ಲಿ ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳನ್ನ ಮಾತ್ರ ಅವ್ರ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಳ್ಬೇಕಾಗಿದೆ.
ಫೋನ್ ಕಾಲ್ ಬರ್ತಾ ಇದ್ದಾವೆ, ನಾನು ಅಟೆಂಡ್ ಮಾಡ್ತೀನಿ. ಸೊ ಇನ್ನೊಮ್ಮೆ ನಾವೆಲ್ಲರೂ ಕೂಡಿ ಒಂದು ಉತ್ತಮ ಆರೋಗ್ಯ ಇಲಾಖೆ, ಮಾದರಿ ಇಲಾಖೆ, ಮಾದರಿ ಸರ್ಕಾರ ನೌಕರ ಸಂಘ ಅಂತ ಮಾಡಬೇಕಂತ ನನ್ನ ಒಂದು ಆಸೆ ಇದೆ. ಸೊ ಎಲ್ಲ ಪದಾಧಿಕಾರಿ ನನ್ನ ಕೈ ಯಾವುದೇ ವಿಷಯದಲ್ಲಿ ನಿಮ್ಮ ಬೇಡಿಕೆ ಇರೋದಿಲ್ಲ, ಅದು ನನ್ನ ಬೇಡಿಕೆ. ನಾನು ನಿಮ್ಮವನೇ. ಈಗಲೇ ನಮ್ಮ ಅಧ್ಯಕ್ಷರು ಹೇಳಿದರು, ನಾವು ಹೋಗಿದ್ದೀವಿ ODT ಅಂತ. ODT ನನಗೆ ಬೇಕಾಗಿದ್ದು. ಸೊ ಹಾಗಾಗಿ ನಾನು ಯಾವುದು ಏನು ಕಾರ್ಯ ಮಾಡಿಲ್ಲ, ನನಗೋಸ್ಕರ ನಾನು ಮಾಡಿದ್ದೀನಿ ಹೊರತು ನಾನು ನಿಮಗೋಸ್ಕರ ಏನೂ ಮಾಡಿಲ್ಲ.
ಸೊ ದಯವಿಟ್ಟು ಯಾರು ಇಲ್ಲಿ ನಂದು ನಿಂದು ಅಂತ ಬಿಟ್ಬಿಡಿ. ನೀವೆಲ್ಲರೂ ಒಂದೇ ನಾಣ್ಯದ ಒಂದು ಹೆಡ್ ಆ್ಯಂಡ್ ಟೇಲ್ಸ್ ಇದ್ದಂಗೆ. ಎರಡಕ್ಕೂ ಮಹತ್ವ ಇದೆ, ಎರಡಕ್ಕೂ ಮಹತ್ವ ಇದೆ. ಒಂದೇ ಭಾಗ ಇದ್ದರೆ ಯಾವುದಕ್ಕೂ ಮಹತ್ವ ಇರೋದಿಲ್ಲ. ಸೊ ಹಾಗಾಗಿ ಇವತ್ತಿನ ಇವು ಕರ್ನಾಟಕ ರಾಜ್ಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿ ಸಂಘ ಮತ್ತು ನನ್ನ ಇಲಾಖೆಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಇವತ್ತು ಒಂದು ಉತ್ತಮವಾಗಿ ಕಾರ್ಯಕ್ರಮ ಮಾಡಿದ್ದೀರಾ. ಇದು ಹಿಂಗೆ ಮುಂದುವರಿಸಲಿ. ಮುಂದಿನ ದಿನಗಳಲ್ಲಿ ಯಾಕೋ ನಾನು ಅಂದ್ಕೊಂಡಿದ್ದೆ ಈ ವರ್ಷ ನಾವೆಲ್ಲ ಪದಾಧಿಕಾರಿಗಳು ಮಾಡ್ಬೋದಂತ ಅನ್ಸ್ಕೊಂಡಿದ್ವಿ, ಬಟ್ ಕೆಲವು ಕಾರಣದಿಂದ ಆಗಿಲ್ಲ. ನಾ ಎಲ್ಲ ಪದಾಧಿಕಾರಿಗಳು ಹೇಳ್ತೀನಿ, ಮುಂದಿನ ವರ್ಷ ಇದು ಒಂದು ಎಲ್ಲ ವರ್ಗದ ಒಂದು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಮಾಡೋಣ ಅಂತ ನಾನು ಇನ್ನೊಮ್ಮೆ ಇದು ಮಾಡ್ಕೊತೀನಿ. ಸೊ ಇಷ್ಟು ಹೇಳುತ್ತಾ, ಯಾಕಂದರೆ ನನಗೆ ಜಾಸ್ತಿ ಜನ ನೋಡಿದ್ರೆ ಮಾತು ಸ್ವಲ್ಪ ಬೇರೆ ಬೇರೆ ಹೋಗ್ತವೆ, ಕ್ಷಮಿಸಬೇಕು, ನಾನು ಉತ್ತಮ ಮಾತುಗಾರ ಇಲ್ಲ. ಸೊ ಹಾಗಾಗಿ ನಾನೇನು ಮಾತಾಡಿದ್ದೀನಿ ಏನಂತ ಜಾಸ್ತಿ ಮನಸ್ಸಿಗೆ ಹಚ್ಕೋಬೇಡಿ. ಪ್ರೀತಿಯಿಂದ ನಾವು ನೀವು ಇರೋಣ. ಎಷ್ಟು ದಿವಸ ಜೀವನ ಕೊಡುತ್ತೆ ಗೊತ್ತಿಲ್ಲ. ಕೋವಿಡಲ್ಲಿ ನೋಡಬೇಕಾದ್ರೆ ಏನೇನೋ ಆಗೋಯ್ತು. ನಮ್ಮವರೇ ನಮಗೆ ಮಾತಾಡ್ತಾ ಬೆಳಗ್ಗೆ ಸ್ಟೇಟಸ್ ನೋಡಬೇಕಾದ್ರೆ ಏನಾಗುತ್ತೆ ಭಯ ಅಂತ ಭಯ ಆಯಿತು ನಮಗೆ. ಅದೇ ರೀತಿ ಸಮಾಜನೂ ನಮಗೆ ಯಾವ ಥರ ನೋಡ್ಕೋತಾ ಇದೆ ನಾವು ನೋಡ್ಕೋಬೇಕು. ಕೋವಿಡ್ ಟೈಮಲ್ಲಿ ನಮಗೆ ಹೆಲಿಕಾಪ್ಟರ್ದಿಂದ ಹೂವು ಎಲ್ಲ ಹಾಕಿದರು. ಇವತ್ತ ಜನನೂ ಅವ್ರು ಯಾರ, ಸೇವೆ ಮಾಡೋರು ನಾವು ಯಾರ, ಪರಿಸ್ಥಿತಿ ಯಾವ ಥರ ಬದಲಾಗ್ತಾ ಇದೆ ಅಂತ ನಾವು ಆ ಪರಿಸ್ಥಿತಿ ಅನುಗುಣವಾಗಿ ನಾವು ಕಾರ್ಯವ್ಯವಸ್ಥೆ ಮಾಡಬೇಕಾಗುತ್ತೆ. ಲಾಸ್ಟ್ ಟೈಮ್ ನಾನು ಹೀಗೆ ಮೊನ್ನೆ ಹೀಗೆ ಹೇಳಿದೆ, ಆ ಥರ ಅನುಗುಣ ಮಾಡಿದ್ರೆ ನಮ್ಮ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ, ಸಮಾಜದ ಆರೋಗ್ಯ ಚೆನ್ನಾಗಿರುತ್ತೆ, ಎಲ್ಲರ ಆರೋಗ್ಯ ಚೆನ್ನಾಗಿರುತ್ತೆ. ಮಾತಿಗೆ ಮಾತು ಬೆಳೆಸಬಾರ್ದಂದ್ರೆ ನಾವು ಕಾರ್ಯ ಮಾಡಬೇಕಾಗಿದೆ. ಸೊ ಹೀಗಾಗಿ ಇನ್ನೊಮ್ಮೆ ನನ್ನ ಇಲಾಖೆಯ ಎಲ್ಲ ಪದಾಧಿಕಾರಿಗಳು, ಸದಸ್ಯರು ಮತ್ತು KGM ಅಧ್ಯಕ್ಷರು, ಪ್ರಿನ್ಸಿಪಾಲರು, ಎಲ್ಲ DHS, ಎಲ್ಲ ಸಂಘದ ವರ್ಗದ ಪದಾಧಿಕಾರಿಗಳು ಎಲ್ಲರಿಗೆ ಧನ್ಯವಾದ ಹೇಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆರೋಗ್ಯ ಇಲಾಖೆ.
ಕಳೆದ 4 ವರ್ಷದಿಂದ ನಾನು ಇದಕ್ಕೆ ಭಾಗಿಯಾಗಿದ್ದೇನೆ. ಪ್ರತಿ ಸಲ ನನ್ನನ್ನು ಇವರು ಆಹ್ವಾನಿಸ್ತಾ ಇರ್ತಾರೆ ಹಾಗೂ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ಪ್ರತಿ ಹೆಜ್ಜೆಯಲ್ಲಿಯೂ ನಿರಂತರವಾಗಿ ಇದು ಉನ್ನತವಾಗಿ ಬೆಳೀತಾ ಹೋಗ್ತಾ ಇದೆ. ಇದಕ್ಕೆ ನಾವು ಇವತ್ತಿನ ದಿವಸ ಆರೋಗ್ಯ ಇಲಾಖೆಯ ಪರವಾಗಿ ಹಾಗೂ ತಮ್ಮೆಲ್ಲರಿಗೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸುನೀಲ್ ಕುಮಾರ್ ಕಸ್ತೂರಿ ಹಾಗೂ ಅವರ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಒಂದು ಸಂಘ ಯಾವ ರೀತಿಯಾಗಿ ಬೆಳೀತಾ ಇದೆ ಅನ್ನೋದನ್ನ ನಾವು ಇವತ್ತಿನ ದಿವಸ ಸಾಕ್ಷಿಯಾಗಿ ನೋಡ್ತಾ ಇದ್ದೇವೆ. ತುಂಬಾ ಒಂದು ಖುಷಿ ಅನಿಸ್ತದೆ. ಯಾಕೆಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಚಟುವಟಿಕೆ ನಡಿಬೇಕು ಅಂದ್ರೆ ನಮ್ಮಲ್ಲಿ ಒಂದು ಸಂಘಟನೆ ಇರುವುದು ಬಹಳ ಮುಖ್ಯವಾಗಿರ್ತದೆ. ಆ ಸಂಘಟನೆ ಬೆಳಿಬೇಕು, ಅದು ಉತ್ತಮವಾಗಿ ನಡಿಬೇಕು ಅಂತಂದ್ರೆ ನಾವು ನಮ್ಮ ಅಹಂಭಾವವನ್ನು ಬಿಟ್ಟು ಎಲ್ಲರೂ ಕೈ ಜೋಡಿಸಿದಾಗ ಆ ಒಂದು ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯೋದು ಬಹಳ ಸುಲಭವಾಗಿ ಆಗ್ತದೆ. ಅದಕ್ಕೋಸ್ಕರ ಇವತ್ತಿನ ದಿವಸ ನಾವು ಈ ಯಾವುದೇ ಒಂದು ಕಾರ್ಯಚಟುವಟಿಕೆಗಳನ್ನ ಮಾಡ್ತೇವೆ, ಮಾಡುವ ಉದ್ದೇಶ, ಅದರ ಗುರಿ ಏನಿರುತ್ತೆ ಅನ್ನೋದನ್ನ ನಾವು ಅವಲೋಕನ ಮಾಡ್ಕೋಬೇಕಾಗ್ತದೆ. ಈಗ ನಮ್ಮ ಡಾಕ್ಟರ್ ಮಹೇಶ್ ಬಿರಾದರ್ ಸರ್ ಅವರು ಹಾಗೂ ಡಾಕ್ಟರ್ ಜ್ಞಾನೇಶ್ವರ್ ನಿರುಡೆ ಸರ್ ಅವರು ಉತ್ತಮವಾಗಿ ಎಲ್ಲಾ ಒಂದು ಸಂದೇಶಗಳನ್ನ ಇವತ್ತಿನ ದಿವಸ ನೀಡಿದ್ದಾರೆ. ಅವಾಗ ಈ ಸಂದೇಶಗಳನ್ನ ನಾವು ಪಾಲನೆ ಮಾಡುವುದರ ಮುಖಾಂತರ ನಾವು ಇನ್ನೂ ಹೆಚ್ಚು ಬೆಳಿಬಹುದು ಅಂತ ನನ್ನ ಅನಿಸಿಕೆಯಾಗಿದೆ. ಇವತ್ತಿನ ದಿವಸ ಏನಾಗಿದೆ ಅಂತಂದ್ರೆ, ನಮ್ಮ ನಿಜ ಜೀವನದಲ್ಲಿ ನಿರಂತರವಾಗಿ ನಾವೇನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಅಲ್ಲಿ ಸಾಕಷ್ಟು ಒತ್ತಡ ನಿರ್ಮಾಣ ಆಗ್ತಾ ಇದೆ. ಸೊ ಅಂತ ಒಂದು ಸನ್ನಿವೇಶದಲ್ಲಿ ನಡುವ ಈ ತರಹದ ಒಂದು ಕಾರ್ಯಕ್ರಮಗಳು ನಡೀತಾ ಇರ್ಬೇಕು. ಸಮ್ಮೇಳನಗಳಾಗಲಿ, ಒಂದು ದಿನದರ್ಶಿಕೆ ಬಿಡುಗಡೆ ಆಗಲಿ, ಅಥವಾ ಸನ್ಮಾನ ಕಾರ್ಯಕ್ರಮ, ವಾರ್ಷಿಕೋತ್ಸವ ಕಾರ್ಯಕ್ರಮ, ಈ ತರದ ಎಲ್ಲ ಕಾರ್ಯಕ್ರಮಗಳು ನಡೆಯೋದ್ರಿಂದ ನಮ್ಮ ಒತ್ತಡದಲ್ಲಿ ಒಂದು ಕಡಿಮೆ ಇದು ಆಗುತ್ತದೆ, ಅದರಿಂದ ನಿರ್ಮೂಲನೆ ಆಗ್ತದೆ. ಯಾಕೆ ಅಂತಂದ್ರೆ ನಾವು ಈ ತರದ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಲ್ಲರೂ ಇದರಲ್ಲಿ ಜೊತೆಗೂಡ್ತೀವಿ. ಜೊತೆಗೂಡಿ ಎಲ್ಲರೂ ನಮ್ಮ ಒಂದು ಎಲ್ಲ ಕೆಲಸದ ಒಂದು ಇದನ್ನ ಒತ್ತಡವನ್ನು ಮರೆತು ನಾವು ಬೆರಿತೀವಿ. ಎಲ್ಲರೂ ಒಬ್ಬರನ್ನೊಬ್ಬರು ಕುಶಲೋಪರಿ ಕೇಳ್ಕೊತೀವಿ. ಎಲ್ಲರೂ ಒಂದಾಗಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನ ಮಾಡಿ ಸಂತೋಷ ಹಂಚಿಕೊಂಡಾಗ ನಮ್ಮ ಒತ್ತಡ ನಿರ್ಮೂಲನೆ ಆಗ್ತದೆ. ಮತ್ತೆ ಅದರಿಂದ ನಾವು ಮತ್ತೆ ಇನ್ನಷ್ಟು ಹೆಚ್ಚು ಶಕ್ತಿ ಹುಮ್ಮಸ್ಸಿನಿಂದ ನಮ್ಮ ಕೆಲಸ ಮಾಡಲಿಕ್ಕೆ ಸಹಾಯ ಸಹಕಾರಿ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸರ್ ಅವರೆಲ್ಲ ಹೇಳಿದ ಹಾಗೆ ನಾವು
ಔರದ್ ಪಟ್ಟಣದ ಬಸ್ ನಿಲ್ದಾಣದ ಎದುರುಗಡೆ ಇರುವಂತಹ ಸುಮಾರು 9 ಭಾಂಡೆ ಅಂಗಡಿಗಳು, ಚಪ್ಪಲಿ ಅಂಗಡಿ ಸೇರಿದಂತೆ ಒಂದು ಕಿರಾಣ ಅಂಗಡಿ ಕೂಡ ಬೆಂಕಿಗೆ ಆಹುತಿಯಾದ ಘಟನೆ ನಸುಕಿನ ಜಾವ ಸಂಭವಿಸಿದೆ. ನಸುಕಿನ ಜಾವ 2 ಗಂಟೆಗೆ ಹೊತ್ತುಕೊಂಡ ಬೆಂಕಿ ಸುಮಾರು 11 ಅಂಗಡಿಗಳು ಸುಟ್ಟು ಭಸ್ಮ ಮಾಡಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿವೆ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬಂದು ಬೆಂಕಿ ನಂದಿಸಿದ್ದಾರೆ. ಘಟನಾ ಸ್ಥಳಕ್ಕೆ ತಹಸೀಲ್ದಾರ್ ಮಹೇಶ್ ಪಾಟೀಲ್ ಅವರು, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು, ಸಿಪಿಐ ರಘುವೀರ್ ಸಿಂಗ್ ಠಾಕೂರ್ ಅವರು, ಅಗ್ನಿಶಾಮಕ ದಳದ ಅಧಿಕಾರಿಗಳು ಬಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಒಂದು ಅಂಗಡಿಗೆ ಹೊತ್ತುಕೊಂಡ ಬೆಂಕಿ ಸುಮಾರು 11 ಅಂಗಡಿಗಳಿಗೆ ನುಗ್ಗಿ ಅಪಾರ ಪ್ರಮಾಣದ ನಷ್ಟವಾಗಿದೆ. ಅಗ್ನಿಶಾಮಕ ವಾಹನ ಒಂದೇ ಇರುವ ಕಾರಣ ಬೆಂಕಿ ನಂದಿಸಲು ತಡವಾಗಿದ್ದೆ. ಇಷ್ಟೊಂದು ಅವಘಡ ಸಂಭವಿಸಲು ನೇರ ಕಾರಣ ಅಗ್ನಿಶಾಮಕ ದಳದ ವೈಫಲ್ಯ ಎಂದು ಅಂಗಡಿ ಮಾಲೀಕರು ಈ ಕುರಿತು ಅವರು ಗಂಭೀರ ಆರೋಪವನ್ನು ಕೂಡ ಮಾಡಿದ್ದಾರೆ. ಅಲ್ಲಿ ಕೆಲವೊಂದಿಷ್ಟು ನೀರು ಕೂಡ ಇರಲಿಲ್ಲ ಅನ್ನುವಂಥ ಒಂದು ಸ್ಟಾಕ್ ಇರಲಿಲ್ಲ ಅನ್ನುವಂಥ ಒಂದು ಆರೋಪವನ್ನು ಕೂಡ ಅಲ್ಲಿನ ಅಂಗಡಿ ಮಾಲೀಕರು ಮಾಡಿದ್ದಾರೆ.
ಈಗ ಮಾಡಿದ್ದೀವಿ. ಈಗ ಯಾವ ಕಾರಣಕ್ಕೆ ಸುಟ್ಟದ ಅದು ಎಲ್ಲ ಎಂಕ್ವೈರಿ ಮಾಡ್ತೀವಿ. ಮಾಡಿ ಏನು ಪರಿಹಾರ ಸಿಗ್ತದೆ ನಾವು ಏನದ ಗೌರ್ಮೆಂಟ್ಲಿಂದ ಹೆಲ್ಪ್ ಮಾಡ್ತೀವಿ.
ಸರ್, ಎಷ್ಟು ಲಾಸ್ ಆಗಿದೆ ಅಂತ?
ಅದು ಎಲ್ಲ ಎಸ್ಟಿಮೇಟ್ ಆಗ್ತದೆ. ಈಗ ಪಂಚನಾಮ ಮಾಡ್ತಾರೆ.
ಹಾಂ.
ಪಂಚನಾಮ ಆದ ನಂತರ ನಾವು ಏನದ ರಿಪೋರ್ಟ್ ಕಟ್ತೀವಿ. ಈಗ ನಿಯಮ ಪ್ರಕಾರ ಸಿಗ್ತದ ಅಂದ್ರೆ ಮತ್ತು ಜೆಸ್ಕಾಮ್ಗೆ ಮಾತಾಡ್ತೀವಿ, ಯಾವ ಕಾರಣಕ್ಕೆ ಆಗಿದೆ.
ಸರ್, ಪರಿಹಾರ ಸಿಗ್ಬೋದಾ ಸರ್?
ಶಾರ್ಟ್ ಸರ್ಕ್ಯೂಟ್ಗೆ ಆ್ಯಕ್ಚುಲಿ ಪ್ರೊವಿಷನ್ ಇಲ್ಲ.
ಹಾಂ ಹಾಂ
ಅದು ನಾವು ಜೆಸ್ಕಾಮ್ಗೆ ಮಾತಾಡ್ತೀವಿ, ಅವ್ರ ಬಳಿ ಏನಾರ ಪ್ರೊವಿಷನ್ ಇದೆ ಅಂದ್ರೆ ಹೆಲ್ಪ್ ಮಾಡೋಣ.
ಸರ್, ಅವರು ಫೈರ್ ಬ್ರಿಗೇಡ್ದವ್ರ ಮೇಲೆ ಆಕ್ರೋಶ ಇದೆ ಸರ್. ಅವ್ರದ್ದು ಲೇಟ್ ಮಾಡ ಬಂದಿದೆ ಅಂತ, ಮತ್ತು ಅವ್ರ ಬಳಿ ವಾಟರೇ ಇದ್ದಿಲ್ಲ ಅಂತ ಆ ಟ್ಯಾಂಕ್ನಲ್ಲಿ.
ಭಾಳ ಇದೆ ಸರ್ ಅದು.
ಅದು ನಾವು ವೆರಿಫೈ ಮಾಡ್ತೀವಿ, ಚೆಕ್ ಮಾಡ್ತೀವಿ.
ವಾಟ್ರ್ ಇಲ್ಲ ಅರ್ಧ.
ಇಲ್ಲ, ಅವ್ರ ಮೇಲೆ ಏನಾರ ಆಕ್ಷನ್ ಆಗ್ಬೋದಾ ಏನು?
ಇಲ್ಲ, ಮೇನ್ ಅದೇ ಆಗಿಂದ ಸರ್, ಮೇನ್ ಅಗ್ನಿಶಾಮಕದ ಸರ್.
ಇಲ್ಲ, ಚೆಕ್ ಮಾಡ್ತೀವಿ, ಅದು ಕರೆಕ್ಟ್ ಇದೆ ಅಲ್ಲ ನಾವು ನೋಡ್ಬೇಕಲ್ಲ.
ಅಗ್ನಿಶಾಮಕ ದಳದಲ್ಲಿ ನೀರಿದ್ದರೆ ಇಷ್ಟೆಲ್ಲ ಅನಾಹುತ ಆಗ್ತಿದ್ದಿಲ್ಲ. ಇದು ಕಂಪ್ಲೀಟ್ ಆಗಿ ಕೆಬಿ ಮತ್ತು ಅಗ್ನಿಶಾಮಕ ದಳದ ವೈಫಲ್ಯದಿಂದ ಇಷ್ಟ ಆಗ್ಲಕ್ಕ ರೀಸನ್ ಅದ ಸರ್ ಇದು.
ಆಯ್ತು, ಎರಡು ಡಿಪಾರ್ಟ್ಮೆಂಟ್ ಅವ್ರಿಗೆ ಕರೆಸಿ ನಾವು ಮಾತಾಡ್ತೀವಿ,
ಸರ್, ಮಾತಾಡ್ ಸರ್.
ಮತ್ತು
ಯಾಕೆ ಆಗಿದೆ ಅದು ಎಲ್ಲ ಎಂಕ್ವೈರಿ ಮಾಡ್ತೀವಿ.
ಇಲ್ಲ ಸರ್, ವಿದಿನ್ 2 ಕಿಲೋಮೀಟರ್ ಸರ್ಕಮ್ಟೆನ್ಸ್ದಾಗ ಇಷ್ಟು ಅನಾಹುತ ಆಯ್ತಂದ್ರೆ ಹಳ್ಳಿ ಹಳ್ಳಿ ಗುಂಟಲ್ಲಿ ಏನು ನೀವು ಇದು ಮಾಡ್ತೀರಿ ಸರ್ ಸರ್ಕಾರದವ್ರು
ಇಲ್ಲ.
ಅದೇ ಇಮಿಡಿಯೇಟ್ ಅವ್ರದ್ದು ಆ್ಯಕ್ಷನ್ ಆಗ್ಬೇಕದು.
ನೀವು? ಇಲ್ಲ, ಆಗ್ಬೇಕು ಸರ್ ಇದು.
ಸರ್, ಯಾರು ಜಿಲ್ಲಾಧಿಕಾರಿ, ನಮ್ಮ ವರಿಷ್ಠ ಯಾರು ಅಧಿಕಾರಿ ಬರ್ತಾ ಇದ್ದಾರೆ ಇಲ್ಲ ವಿಸಿಟಿಗ?
ಇಲ್ಲ, ಈಗ ನಾವು ಬಂದಿದ್ದೀವಲ್ಲ, ನಮ್ಮ ಸಬ್ ಡಿವಿಷನ್ ನಾವು ಬಂದಿದ್ದೀವಿ.
ಸರ್,
ಸರ್, ಇಲ್ಲಿ ಅವರ ತಾಲೂಕದಲ್ಲಿ ಅಗ್ನಿಶಾಮಕ ದಳ ಒಂದೇ ಐತೆ ಅಂತ ಹೇಳ್ತಾರೆ.
ಎರಡು.
ಗಾಡಿ ಒಂದೇ ಇದೆ, ಒಂದೇ ಗಾಡಿ ಕೊಟ್ಟರೆ.
ಒಂದ್ ಗಾಡಿ ಇರ್ಲಾಕ್ರಿ, ಒಳಗ ಅರ್ಧ ಟ್ಯಾಂಕರ್ ಬಿ ನೀರ್ ಇದ್ದಿಲ್ಲ ಅದ್ರಾಗ. ಅದು ಇಂಪಾರ್ಟೆಂಟ್ ಅದ.
ಇದೆಲ್ಲ ಅವ್ರು ಹೇಳ್ತಾ ಇದಾರಲ್ಲ ಸಾರ್ವಜನಿಕ ನೀರಿಲ್ಲ ಅಂತ, ನಾವು ಎಂಕ್ವೈರಿ ಮಾಡ್ತೀವಿ, ನೋಡೋಣ.
ನೀವ್ ಏನ್ ಮಾಡತ್ರಿ? ಇಲ್ಲ, 80-80 ಲಕ್ಷ ರೂಪಾಯಿದು ಅಗ್ನಿಶಾಮಕ.
ಗಾಡಿ ಇದೆ, ಫೆಸಿಲಿಟಿ ಇದೆ ಅಲ್ಲ.
बसता था, एक चप्पल तो बसता था सर।
ಫೈರ್ ಗಾಡಿ ಆಯ್ ಬೋಲ್ ರೇ ನಾ.
आए सर, उनका पानी खत्म हो गया, उन्हें चले गए, 2 घंटे के बाद आ गए।
ಹಾಂ
ಮಹಾರಾಷ್ಟ್ರದವರು ತಂದ ಅರ್ಧ ಸುತ್ತಿದ್ದು ದುಕಾನ್ ಗಾಡಿಗಳು ಬಂದವು.
ಹಾಂ
ಅದ ನೀರೇ ಟಾಕಿದ ನೀರೇ ಇದ್ದಿಲ್ಲ. ನೀರೇ ಬಸವ ಕಡೆ ಬರಸ್ತಾನ ದುಕಾನ್ ಸುಟ್ಟೋಗ್ಯಾವ. ಆ ಕಡೆ ದುಕಾನ್ ಗಾಡಿಗಳು ಬಂದವು ಎಲ್ಲ.
ಅಂದ್ರೆ ಫೈರ್ ಗಾಡಿದಾಗ ನೀರು ಇದ್ದಿಲ್ಲ.
ಫೈರ್ ಗಾಡಿ ನೀರೇ ಇದ್ದಿಲ್ಲ, ಖಾಲಿ ಗಾಡಿ ತಗೊಂಡು ಬಂದವು.
ನೀರಿದ್ರೆ ದುಕಾನ್ಗಳು ಸುಡ್ತಿಲ್ಲ.
ನೀರಿಲ್ಲ, ಬಚ್ಚ ದುಕಾನ್ಗಳೆಲ್ಲ.
ಅದು ಸುಳ್ಳು ಫಾರೆಸ್ಟ್ದವ್ರದ್ದು ಗಲ್ತಿ ಅದ ಇದೆಲ್ಲ. ತಾಲೂಕಾದ ತಾಲೂಕು ತುಂಬಿಕ್ಬೇಕು ಅವರೆಲ್ಲ ಟಾಕಿಗಳು.
ಒಂದ್ ಗಾಡಿ ಇಕ್ಕರ್ ಟೋಟಲಿ ಅವರ ತಾಲೂಕು ಅಂದ್ರೆ ಒಂದ್ ಗಾಡಿ ಇಕ್ಕರ್ ಸರ್.
ಹಾಂ.
ನೀರಿಲ್ಲ.
ಮಮ್ಮ ಹೆಸರು
ದೊಂಡಿಬಾ ನರೋಟೆ APMC ಅಧ್ಯಕ್ಷ.
ಏನಿದ್ರಿ?
ಅನಾಹುತ ಆಗ್ಯದ. ಎಲ್ಲೇ ಆಗ್ಲಿ, ಅದು ಮನೆ ಆಗಲಿ, ಶಾಲೆ ಆಗಲಿ, ಭಾಂಡೆ ದುಕಾನ್ ಆಗಲಿ, ಏನೇ ಆಗಲಿ, ಏನಪ್ಪಾ ಅಂದ್ರೆ ಅಗ್ನಿಶಾಮಕ ದಳದವ್ರು ಏನಪ್ಪಾ ಅಂದ್ರೆ 5ರಿಂದ 10 ನಿಮಿಷ ಬರ್ಬೇಕು. ಲೋಕಲ್ ಇದೆ, 2 ಕಿಲೋಮೀಟರ್ ಸರ್ಕಮ್ಟೆನ್ಸ್ ಅದ, ಮ್ಯಾಕ್ಸಿಮಮ್ 10 ಮಿನಿಟ್ಸ್ದಾಗ ಇಲ್ಲಿ ಬರ್ಬೇಕು. ಅಗ್ನಿಶಾಮಕ ದಳದವ್ರು ಬಂದರು 10 ನಿಮಿಷದಂತೂ ಬರ್ಲಕ್ಕಾಗಿಲ್ಲ ಅವ್ರಿಗೆ. ಬಂದ ತಕ್ಷಣ ಏನಪ್ಪಾ ಅಂತಂದ್ರ ನೀರಿಂದ ಸಮಸ್ಯೆ ಏನಪ್ಪಾ ಅಂದ್ರ ಇನ್ಸಫಿಸಿಯೆಂಟ್ ವಾಟರ್. ಮೇನ್ ರೀಸನ್ ಏನಪ್ಪಾ ಅಂದ್ರ ಒಂದು ಇದ್ರಲ್ಲಿ ಫೈರ್ ಬ್ರಿಗೇಡ್ದಲ್ಲಿ ವಾಟರ್ ಇರ್ಬೇಕು, ಅದ್ರಲ್ಲಿ ನೀರೇ ಇಲ್ಲ, ಅಷ್ಟು ಫುಲ್ ಟ್ಯಾಂಕರ್ ನೀರೇ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದ್ಗರ್ಷಿ ಅಷ್ಟು ನೀರ್ ಇರ್ತಿತ್ತಂದ್ರೆ ಇಷ್ಟು ದುಕಾನ್ಗಳೆಲ್ಲ ಸುಡ್ಲಕ್ ಕಾರಣ ಆಗ್ತಿಲ್ಲ. ಇವ್ರೇನಪ್ಪಾ ಅಂದ್ರೆ ನೀರು ಮತ್ತೊಂದ್ಸಲ ತರ್ಲಕ್ ಹೋಗಿ ಇನ್ಸಫಿಷಿಯಂಟ್ ಇದ್ದಿದ್ದ ಕಾರಣ ಮತ್ತೊಂದ್ಸಲ ನೀರ್ ಬರ್ಬೇಕಂದ್ರೆ ಒಂದ್ ಗಂಟೆ ಮೇಲೆ ಟೈಮ್ ಹಿಡಿಯುತ್ತೆ. ಇದು ಒಂದನೇ ಸಮಸ್ಯೆ.
ಹೌದು. ಹ್ಞೂ
ಎರಡನೇದೇನಪ್ಪಾ ಅಂದ್ರೆ ಕೆಬಿದವ್ರು ಏನಪ್ಪಾ ಅಂದ್ರೆ ಇನ್ ಟೈಮಿಗೆ ಲೈಟ್ ಬಂದ್ ಮಾಡೋದು ಚಲೋ ಮಾಡೋದನ್ನು ಅವ್ರನ್ನೂ ರೆಸ್ಪಾಂಡ್ ಮಾಡಿಲ್ಲ.
ಹ್ಞೂ
ಸೊ ಟೋಟಲಿ ಇಲ್ಲಿ ಫೆಲೇವರ್ ಏನಪ್ಪಾ ಅಂದ್ರೆ ಗೌರ್ಮೆಂಟ್ ಫೆಲೇವರ್ ಅದ. ಇದು ಏನಪ್ಪಾ ಅಂದ್ರೆ ತಗಡ ಶೆಡ್ಡೆ ಇರ್ಬೋದು, ಆದ್ರೆ ಇದು ಏನಪ್ಪಾ ಅಂದ್ರೆ ಪಬ್ಲಿಕ್ ಸರ್ವೆಂಟ್ ಕೆಲಸಗಳು ನೀವು ಮಾಡ್ಲೇಬೇಕು ಗೌರ್ಮೆಂಟ್ದವ್ರು. ಅದು ನಮ್ ತಗಡದ್ ಇರ್ಬೋದು, ಮತ್ತೊಂದು ಇರ್ಬೋದು, ಆದ್ರೆ ನೀವು ಸರಿಯಾದ ಸಮಯಕ್ಕೆ ಬರ್ತಿದ್ರ ಅಂತ ತಿಳ್ಕೊರಿ.
ಏನೇ ಇರಲಿ. ಹ್ಞೂ
ಏನಪ್ಪಾ ಅಂದ್ರೆ ಇಷ್ಟೆಲ್ಲ ಅನಾಹುತ ಆಗೋದು ನಿಲ್ಬೋದಾಗಿತ್ತು. ಇವು ಡ್ಯೂ ಟು ಏನಪ್ಪಾ ಅಂದ್ರ ಡ್ಯೂ ಟು ಎಲ್ಲ ಏನಪ್ಪಾ ಅಂದ್ರೆ ಕೆಬಿ ಮತ್ತು ಅಗ್ನಿಶಾಮಕ ದಳದ ಸಮಸ್ಯೆ ಕಾರಣ ಇಷ್ಟೆಲ್ಲ ಅನಾಹುತ ಕಾರಣದ ಮೇಲೆ
ಅದರ್ಲಿಂದ ಹಾಂ, ಕನಿಷ್ಠ ಟೋಟಲ್ 8-9 ದುಕಾನ್ ಸುಟ್ಟವಲ್ಲತ್ತಿರಲ್ಲ,
ಎಲ್ಲ ಕುಂತ ಏನೇನಂದ್ರೆ 3ರಿಂದ 4 ಕೋಟಿ ರೂಪಾಯಿ ಲಾಸ್ ಅದ ಇಷ್ಟು ದುಕಾನ್ಗಳಿಗೆಲ್ಲ, 3ರಿಂದ 4 ಕೋಟಿ ರೂಪಾಯಿ.
ಪೂರ ಸಂಪೂರ್ಣ ಸುಟ್ಟೋಗ್ಯಾವ. ಇದು ನಿಮಗೆ ಎಷ್ಟು ಗಂಟೆಗೆ ಮಾಹಿತಿ ಐತಿ ನಿಮ್ಗೆ ಇದು ಸುಟ್ಟು ದುಕಾನ್ ಬೆಂಕಿ ಆಯ್ತು ಅಂತಂದೇಳಿ?
ಒಂದೂವರೆ ಒಂದೂವರೆ ಒಂದೂವರೆ.
ಹೆಂಗೆ ದುಕಾನ್ ಸುಟ್ಟು?
ಅದೇ ಒಬ್ಬರದ್ದು ಚಪ್ಪಲ್ ದುಕಾನ್ ಸುಟ್ಟಿ ಶಾರ್ಟ್ ಸರ್ಕ್ಯೂಟ್ ಇಂದ ಆಗಿದೆ.
ಇನ್ನೂ ಪ್ರೂಫ್ ಸಿಕ್ಕಿಲ್ಲ ಹೆಂಗ್ ಸುಟ್ಟದಂತದ್ದು.
ಹಾಂ
ನಮಗೆ CCTV camera report ಬೇಕು. ಯಾರು ಸುಟ್ಟಿದಾರ ಇಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಅದು ರಿಪೋರ್ಟ್ ಇಲ್ಲ, ಇನ್ನು ಕ್ಲಾರಿಫಿಕೇಶನ್ ಇಲ್ಲ, ಅದು ಕ್ಲಾರಿಫಿಕೇಶನ್ ಇಲ್ಲ.
ಹಾಂ, ಅದು ಹೆಂಗೆ ಸುಟ್ಟು ಅಂತ ನಿಮ್ಗೇನು ಗೊತ್ತಿಲ್ಲ?
ನಾವು CCTV report ಕೊಟ್ರೆ ಗೊತ್ತಾಗತ್ತೆ.
ಹಾಂ ಹಾಂ ಹಾಂ, ಅಂದರೆ ಒಂದು ಫಸ್ಟು ಒಂದು ದುಕಾನ್ಗೆ ಹತ್ತಿದ.
ಹಾ, ಚಪ್ಪಲ್ ದುಕಾನ್
ಚಪ್ಪಲ್ ದುಕಾನ್ ಶುರು ಆಗ್ಯದ
ಒಂದು ದುಕಾನ್ ಹತ್ತದ, ಎರಡು ದುಕಾನ್ ಹತ್ತದ, ಪೂರಾ ಸುಟ್ಟಿಗೆ ಬಂದಾಗಿದೆ ಎಲ್ಲರಿಗೆ.
ಇಲ್ಲಿ ನೋಡ್ರಿ ಸರ್.
ಹಾಂ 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 ಹಾಂ
सीजन चलता था। अब माल कल परसों परसों था, पहले का आपका ही बोले तो 18-20 लाख रुपए का माल होता है सब।
हाँ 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 हाँ।
सर। दुकानदार
तुम्हारा नाम क्या है?
प्रहलाद जोशी, प्रहलाद सटवाजीराव जोशी।
कौन सा दुकान है तुम्हारा?
यही है सर।
सर 25 अर्जुन भांडे सर, भांडे का दुकान था सर।
तुम्हारा कौन सा दुकान था? हाँ, भांडे दुकान था।
हाँ, मेरा 28 लाख रुपए का माल था सर।
कितना माल था? कैसे अंगर लगे?
अगर शॉर्ट सर्किट से लगा सर।
शॉर्टकट से।
हाँ, शॉर्ट सर्किट।
कब होगा ये?
वो 1:30 बजे का टाइम है सर।
तुम्हारे कैसे कब मालूम हो गए?
मुझे 3:15 बजे फोन लगाया सर, आओ बोल के, आग लगी बोल के दुकान को।
हाँ,
वहाँ आए तो यहाँ पे फायर की गाड़ी आई सर। फायर की गाड़ी आके पानी का टोटली कुछ नहीं, एक 5 मिनट फायर करे, बाद में पूरा बंदिश होगा उनका पानी का।
बीदर से गाड़ी, बीदर भालकी से गाड़ी आने तक सर सब टोटली जल गया था सर।
और फायर गाड़ी में पानी नहीं था क्या?
पानी नहीं था सर, 10 मिनट भी नहीं चला सर। एक दुकान को भी कंट्रोल नहीं कर सके उन्होंने।
और फायर?
हाँ, और का फायर वाले।
उसके बाद में लाने को गए पानी तो बहुत एक घंटा डेढ़ घंटा टाइम करके लगे समझो सर।
हाँ, वो आए तक वो आए तक पूरा
जाने के बाद खाक हो गया, खाक हो गया। अगर हम झूठ बोल रहे तो सीसीटीवी फुटेज है यहाँ पे ना, वहाँ पे देख सकते समझो, पुलिस स्टेशन का वो सीसीटीवी फुटेज है, उसमें देख सकते वो हम झूठ बोले तो भी उसमें कितना टाइम लगा क्या नहीं।
तो फायर वाला पानी रहे तो तुम्हारा गाड़ी, तुम्हारा दुकान नहीं जलते थे?
दुकान नहीं जलता था सर, नहीं जलता था। ये दो दुकानों को ये होके चुप साधारण आग लगती थी।
हाँ, तुम्हारा क्या दुकान था?
फर्नीचर।
फर्नीचर। कितना माल था?
16-17 लाख का सर।
पूरा जल गए?
हाँ, पूरा जल गया।
तुम्हारा नाम क्या है?
सुनील जोशी।
तुम्हारा दुकान कैसे जल गए?
वो आग से आग वो ये शॉर्ट सर्किट से।
वो दूसरा दुकान लग के तुम्हारा दुकान लग गए?
दूसरे दुकान को लेके हमारा दुकान।
हाँ, तुम्हारा दुकान कैसे लग गए जी?
ये आग लग के लगा।
एक दुकान एक लग के?
हाँ, एक को एक लग के लगा है।
क्या ಎಷ್ಟು ಮಾಲ್ ಇತ್ತು వాళ్ళ ದುಕಾನ್ದಾಗ?
ಮಾಲ್ 30 ಲಕ್ಷದ ಐತಿ.
ಹಾಂ, 30 ಲಕ್ಷ ಇತ್ತು.
30 ಲಕ್ಷ. 30 लाख। 30 लाख.
ನಿಮ್ಮ ಹೆಸರು ಏನದ?
ಶಿವಕಾಂತ್ ಕಿಶನ್ ರಾವ್ ಗಾಯವಾಡ್.
ಏನು ದುಕಾನ್ ಇತ್ತು ನಿಮ್ಮದು?
ಭಾಂಡೆ ದುಕಾನ್, ಭಾಂಡೆ ದುಕಾನ್.
ಬಾಂಡೆ ದುಕಾನ್ ಇತ್ತು. ಈಗ ಯಾರು ಹೊಂಟ್ರ ಮತ್ತೆ?
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಡಾಕುಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.